ಬನ್ನಿ ಡೆಂಗಿ ಚಿಕೂನ್ಗುನ್ಯಾ ತಡೆಗಟ್ಟೋಣ.
ಮುಂಜಾಗ್ರತಾ ಕ್ರಮಗಳು: ಮನೆಯ ಒಳಗೆ ಮತ್ತು ಹೊರಗೆ ಇರುವ ನೀರಿನ ತೊಟ್ಟಿಗಳು, ಡ್ರಮ್, ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ, ತೊಳೆದು ಭರ್ತಿ ಮಾಡಿ ಭದ್ರವಾಗಿ ಮುಚ್ಚಿರಿ.
ಮನೆಯ ಸುತ್ತಮುತ್ತ ಮಳೆ ನೀರು ಸಂಗ್ರಹವಾಗುವಂತಹ ಪ್ಲಾಸ್ಟಿಕ್ ವಸ್ತುಗಳು, ಟೈರ್ಗಳು, ತೆಂಗಿನ ಚಿಪ್ಪು ಮುಂತಾದವುಗಳನ್ನು ತಕ್ಷಣ ವಿಲೇವಾರಿ ಮಾಡಿ ಈಡೀಸ್ ಸೊಳ್ಳೆಗಳು ಮೊಟ್ಟೆ ಇಡದಂತೆ ಜಾಗ್ರತೆ ವಹಿಸಿ.
ಏರ್ ಕೂಲರ್, ಹೂವಿನ ಕುಂಡ, ಫೈರ್ ಬಕೆಟ್, ಕಾರಂಜಿಗಳನ್ನು ಪ್ರತಿ ವಾರ ಖಾಲಿ ಮಾಡಿ, ಒಣಗಿಸಿ ಮತ್ತೆ ಭರ್ತಿ ಮಾಡಿ.
ಹಗಲಿನಲ್ಲಿ ನಿದ್ರೆ ಮಾಡುವವರು ಅಥವಾ ವಿಶ್ರಾಂತಿ ಪಡೆಯುವವರು ಸೊಳ್ಳೆ ನಿರೋಧಕ ಅಥವಾ ಸೊಳ್ಳೆ ಪರದೆಗಳನ್ನು ತಪ್ಪದೇ ಉಪಯೋಗಿಸಿ.
ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಈಡಿಸ್ ಲಾರ್ವಾ ಸಮೀಕ್ಷೆ ನಡೆಸಿ ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರು ನೀಡುವ ಸಲಹೆಗಳನ್ನು ಪಾಲಿಸಿ.
ಡೆಂಗಿ ಮತ್ತು ಚಿಕೂನ್ಗುನ್ಯಾದಿಂದ ಬಳಲುತ್ತಿರುವವರು ಹೆಚ್ಚು ವಿಶ್ರಾಂತಿ ಪಡೆಯಿರಿ.
ಯಥೇಚ್ಛವಾಗಿ ದ್ರವಾಹಾರವನ್ನು ಸೇವಿಸಿ.
ವೈದ್ಯರ ಸಲಹೆಯಂತೆ ಔಷಧಿ ಸೇವಿಸಿ.
ಸೊಳ್ಳೆ ಪರದೆ ಉಪಯೋಗಿಸಿ.
ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶಪಡಿಸಿ.
ಡೆಂಗಿ ಚಿಕೂನ್ಗುನ್ಯಾದಿಂದ ರಕ್ಷಿಸಿಕೊಳ್ಳಿ.
ಹೆಚ್ಚಿನ ಮಾಹಿತಿಗೆ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಸಂಪರ್ಕಿಸಿ.
ಪ್ರಕಟಣೆ: ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಇಲ್ಲಿ ಹರಡ್ ಆಗ ಅಡ್ಡಾಡ್ತೈತಿ ನೋಡಿ, ಹಿಂಗೆ ಅಡ್ಡಾಡ್ತಾವ ನೋಡಿ, ಪಕ್ಕದ ನೋಡಿ ಇಲ್ಲಿ.
ಅದು ಇಷ್ಟು ದಪ್ಪ ಮೂಗೈತಿ ಇದು.
ಹಾಂ, ಅವನ ಪಕ್ಕದೊಳಗಾಗಿ ಹರಡಕತ್ತಿದ್.
ಮೊದ್ಲು ಏನಾಗತ್ತೆ ಗೊತ್ತಾ? ಒಂದು ಸೊಳ್ಳೆ ನೂರಿಂದ ದೀಡ್ನೂರು ತತ್ತಿ ತೆಗ್ದೈತ್ರಿ ಹೊರಗಿನ ಸೊಳ್ಳೆ ಬಂದು.
ಹ್ಮ್
ಆಮೇಲೆ ತತ್ತಿ ಇಟ್ಟು ನಮ್ಗೆ ಕಾಣಲ್ಲ.
ಹ್ಮ್
ನಮ್ಗೆ ಕಾಣವು ಲಾರ್ವಾ ಮತ್ತು ಇನ್ನು ಪ್ಯೂಪ. ಪ್ಯೂಪ ಆಗಿಂದ ನಾಲ್ಕು ನಾಲ್ಕನೇ ಸ್ಟೇಜಿಗೆ ಅಡಲ್ಟ್ ಆಗುತ್ತೆ. ಅಂದ್ರೆ ಪಕ್ಕ ಬಂದು ಅದು ಹಾರಿ ಹೋಗುತ್ತಲ್ಲ, ಅವು ನಮ್ಮ ಕೈಯಾಗ ಸಿಗಲ್ಲ. ನಮ್ಮ ಕೈಯಾಗ ಸಿಗೋ ಯಾವುವು? ಇದೊಂದು ಲಾರ್ವಾ ಒಂದು ಒಂದು ಇದು ಮುಂದೆ ಗಂಟಾಗಿದ್ದೊಂದು ಬರ್ತೈತಿ.
ಇದೆಲ್ಲ
ಇದ್ರ ಆಗಿಂದ ನೆಕ್ಸ್ಟ್ ಸ್ಟೇಜ್ ಎರಡ ಸಿಗ್ತಾವ್ರಿ.
ದಮ್ ಆಗ್ತದೆ.
ಅದ್ರಾಗ ನಾವು ಈ ನಿರ್ಮೂಲನೆ ಮಾಡಿಬಿಟ್ರೆ, ನಿರ್ಲಾರ್ದಂಗೆ ನೋಡ್ಕೊಂಬಿಟ್ರೆ ನಮ್ಗೆ ಸೊಳ್ಳೆ ಬ ಸೊಳ್ಳೆ ಆಗೋದು ಕಮ್ಮಿ ಆಗುತ್ತೆ. ಇದ್ರಲಿಂತ ನಾವು ಸೊಳ್ಳೆ ಕಚ್ಸೋದು ಕಮ್ಮಿ ಆಗುತ್ತೆ.
ಹ್ಮ್
ಅದಕ್ಕೆ ನಾವೇನು ಮಾಡ್ಬೇಕು, ಇವು ಎರಡು ಹಂತದಾಗ
ಹ್ಮ್
ಸ್ವಚ್ಛ ಮಾಡಿ
ಲಾರ್ವಾ ಮತ್ತು ಪ್ಯೂಪ ಹಂತದಾಗ ನಾವು ಸ್ವಚ್ಛ ಮಾಡಿಬಿಟ್ರೆ ಸೊಳ್ಳೆ ಆಗಲ್ಲ.
ಹ್ಮ್
ನಮ್ಮ ಡೆಂಗು ಜ್ವರನೂ ಬರಲ್ಲ, ಚಿಕನ್ ಗುನ್ಯಾನು ಬರಲ್ಲ.
ಬರು.
ಯಾವ್ದು ಯಾವುದೇ ರೀತಿ ಸೊಳ್ಳಿಂತ ಬರೋ ರೋಗಗಳು ಯಾವೂ ಬರೋದಿಲ್ಲ.
ಹ್ಮ್
ಅದಕ್ಕಾಗಿ ನಾವು ಮುಂಚಿತವಾಗಿ ನಮ್ಗೆ ಸ್ವಚ್ಛ ಮಾಡ್ಕೋತಾ ಇರ್ಬೇಕು.
ಆಯ್ತು
ನೀರು ವಾರಲಿಂತ್ರ ಒಂದು ವಾರದಾಗ ಎರಡು ಸಲ ಚೆಲ್ಲಿ ಬಿಡ್ರಿ.
ವಾರಕ್ಕೊಮ್ಮೆ ಒಂದು
ಆಯ್ತು ಆಯ್ತು
ಒಟ್ಟು ಸ್ಟಾಕ್ ಇಟ್ಕೊಬೇಡ್ರಿ. ಫ್ರಿಜ್ಜಿನಿಂದ ಆಯ್ತು, ನೀವು ಯಾವ ನೀರು ಶೇಖರಣೆ ಮಾಡಿರ್ತಾರಲ್ಲ ಒಟ್ಟ ಯಾವ ಇಟ್ಕೋಬೇಡ್ರಿ.
ಹ್ಮ್ ಆಯ್ತು ಹ್ಮ್
ಇಟ್ಕೊಂಡ್ರೆ ಎರಡಿಲ್ಲ ಮುಗಿಸ್ಬಿಟ್ರೆ ಇಟ್ಟರು ಮ್ಯಾಲೆ ಪ್ಯಾಕ್ ಇರ್ಬೇಕು, ಸೊಳ್ಳೆ ಬಂದು ತತ್ತಿ ಇಡಬಾರ್ದು. ಆ ರೀತಿ ಇಟ್ಕೋಬೇಕು.
ಹ್ಮ್
ಆ ರೀತಿ ಇಟ್ಕೊಂಡ್ರೆ ಸೊಳ್ಳೆ ಆಗೋದಿಲ್ಲ. ಒಂದು ಸೊಳ್ಳೆ ಯಾರಿಗೋ ಈಗ ಡೆಂಗು ಆಗೈತಂತೆ, ನನಗಾಗೈತೆ ಅಂತ ತಿಳ್ಕೊರಿ. ಈಗ ನನಗೆ ಕಡಿದು ಬಂದು ನಿಮಗೆ ಕಡಿತು, ನಿಮಗೂ ಬರ್ತೈತಿ. ರೋಗ ನಿರೋಧಕ ಶಕ್ತಿ ಕಮ್ಮಿ ಇತ್ತಂದ್ರೆ ನಿಮ್ಗೆ ಬರತೈತಿ. ಅದಕ್ಕೆ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಆಗ್ತಾವೆ, ಏನೋ ಆಗ್ಲಾರ್ದಂಗೆ ನೋಡ್ಕೋಬೇಕಂದ್ರೆ ನಾವು ಮೇನು ಇವು ಉತ್ಪತ್ತಿ ತಾಣಗಳನ್ನ, ಅಂದ್ರೆ ನೀರು ಇಡುವ ಜಾಗಗಳನ್ನ ಸ್ವಲ್ಪ ಮೇಲೆ ಮೇಲೆ ಸ್ವಚ್ಛ ಇಟ್ಕೋತಾ ಇರ್ಬೇಕು.
ಸ್ವಚ್ಛ ಸ್ವಚ್ಛ
ಇಟ್ಟರು ಮೇಲೆ ಮುಚ್ಚಬೇಕು, ಒಟ್ಟ ಕುಲ್ಲ ಇಡಬಾರ್ದು.
ಆಯ್ತು ಆಯ್ತು
ನೋಡಿದ್ರೆ ಯಾವ ರೀತಿ ಆಗ್ತಾವೆ ಸೊಳ್ಳೆ ಅನ್ನೋದು.
ಈಗ ಇವ ದೊಡ್ಡ ಆಗ್ಬಿಡ್ತಾವ.
ಇಲ್ಲಿ ಓಡಾಡ್ತಾವಲ್ಲ ಬಾಲವ್ರಿ, ಇವ ಸೊಳ್ಳೆ ಆಗ್ತಾವ್ರಿ.
ಅವ ನೋಡ್ರಿ, ಅವ ಸೊಳ್ಳೆ ಆಗ್ಬಿಡ್ತಾವ.
ನೆಕ್ಸ್ಟ್ ಇವು ಬಾಲದಲ್ರಿ, ಇವ ಸೊಳ್ಳೆ ಆಗ್ತಾವ.
ಹ್ಮ್
ನಾಲ್ಕು ದಿನ ಬೇಡ, ಏ ಆರು ದಿನ ಅಂದ್ರಾಗ ದೊಡ್ಡ ಸೊಳ್ಳೆ ಆಗ್ಬಿಡ್ತಾವ ಅವ.
ಹ್ಮ್
ಅವ ಕಚ್ಚುತ್ತಾವ.
ಇವು ನೀರು ಏನು ಮಾಡ್ಬೇಕಂತ ಮಾಡ್ರಿ ನೆಕ್ಸ್ಟ್? ಇವು ಇಟ್ಕೋತಿರೋ ಚೆಲ್ತಿರೋ?
ಏ ಚಲ್ ಬಿಡಣ್ರಿ, ಅವ್ ಏನ್ ಮಾಡುದು?
ಹ್ಞೂ ಸರಿ. ಹ್ಞೂ
ಅವು ಹಿಗ್ತಾರೆ.
ಚಿಕನ್ ಗುನ್ಯಾ ಮಲೇರಿಯಾ ಜ್ವರ ಬರೋದು ಎದಕ್ಕಂದ್ರೆ, ಯಾವ್ದೋ ಒಂದು ರೋಗ, ಈ ಡೆಂಗು ಜ್ವರ ಇದ್ದದ ವ್ಯಕ್ತಿಗೆ ಸೊಳ್ಳೆ ಬಂದು ಕಡಿದು ಮತ್ತೊಬ್ಬರಿಗೆ ಕಡಿತಂದ್ರೆ ಇದು ಜ್ವರ ಬರ್ತೈತಿ. ಆ ವ್ಯಕ್ತಿ ಒಳಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇತ್ತಂದ್ರೆ ಅವರಿಗೆ ಬರ್ತೈತಿ.
ಹ್ಞೂ
ಆಮೇಲೆ ಏನಾಗುತ್ತೆ, ಸೊಳ್ಳೆ ಹೆಂಗೆ ಹುಡ್ತೈತೆ ಅಂದ್ರೆ, ಸ್ವಚ್ಛ ನೀರಾಗ ನಮ್ಮ ಮನ್ಯಾಗ ವಾರಾನ್ಗಟ್ಲೆ ತೆಗೆದು ಇಟ್ಟಿರ್ತೀವಿ ನೀರು. ನಾವು ಕಾಲು ತೊಳ್ಕೊಳಕ, ಮಖ ತೊಳ್ಕೊಳಕ, ಎದಕ್ಕೆ ಬಳಕೆಗೆ ಇಟ್ಟಿರ್ತೀವಿ, ಮುಚ್ಚಿರಲ್ಲ ನಾವು, ಖುಲ್ಲಾ ಇಟ್ಬಿಟ್ಟಿರ್ತೀವಿ.
ಹ್ಞೂ
ಅದ್ರಾಗ ಒಂದು ಸೊಳ್ಳೆ ಬಂದು ನೂರಿಂದ ದೀಡ್ನೂರು ತತ್ತಿ ಇಡ್ತೈತಿ.
ಹ್ಞೂ
ತತ್ತಿ ಇಟ್ಟು ಒಂದು ಎರಡು ದಿನ ಮೂರು ದಿವ್ಸ ಬಿಟ್ಟು ಅದು ಲಾರ್ವಾ ಆಗುತ್ತೆ, ಹಿಂಗೆ ಬಾಲು ಹೊಡೆದಂಗೆ ಆಗತ್ತೆ. ಅದು ಆಗಿ ಇನ್ನೊಂದು ಗಂಟು ಮಾರಿದಾಗತ್ತೆ, ಕರಿದಾಗತ್ತೆ.
ಹ್ಞೂ
ಅದು ಆಗಿ ಮುಂದಿನ ಇದಕ್ಕೆ ಅದ್ರಾಗ ಹಾವಿನ ಪರಿ ಹೆಂಗೆ ತೆಗಿತೈತಲ್ಲ ಆ ರೀತಿ ತೆಗೆದು ಸೊಳ್ಳೆ ಹೊರಗೆ ಬರ್ತೈತಿ.
ಹ್ಞೂ
ಸೊಳ್ಳೆ ಬಂದು ಆ ಸೊಳ್ಳೆ ಕಡಿದ್ರೆ ನಿಮ್ಗೆ ಈಗ ಯಾರೋ ಒಬ್ರಿಗೆ ಚಿಕನ್ ಗುನ್ಯಾ ಡೆಂಗು ಇರೋ ವ್ಯಕ್ತಿಗೆ ಸೊಳ್ಳೆ ಕಡಿದು ಅದು ನಿಮ್ಗೆ ಏನಾದ್ರು ಕಡಿದ್ರೆ ಈಗ ಅದು ಜ್ವರ ಬರ್ತೈತಿ. ರೋಗ ನಿರೋಧಕ ಶಕ್ತಿ ಕಮ್ಮಿ ಇತ್ತಂದ್ರೆ ಅವ್ರಿಗೆ ಬರ್ತೈತಿ. ಹಿಂಗಾಗಿ ಅದು ನಾವೇನ್ ಮಾಡಬೇಕು, ಮ್ಯಾಲಿಂದ ವಾರದಾಗ ಒಂದಿಲ್ಲ ಎರಡು ಸಲ ತೊಳ್ಕೊತಿದ್ರ, ನೀರಿನ ಶೇಖರಣೆಯನ್ನು ಸ್ವಚ್ಛ ಮಾಡ್ಕೊತಿದ್ರ ಯಾವ್ದು ರೋಗ ಬರಲ್ಲ.
ಬಾ.
ಅದಕ್ಕೆ ನಾವೇನ್ ಮಾಡ್ಬೇಕು, ಮೇಲೆ ಮೇಲೆ ತೊಳ್ಕೊತಾ ಇರ್ಬೇಕು, ನೀರು ಶೇಖರಣೆ ಆಗ್ಲಾರ ನೋಡ್ಕೊತಾ ಇರ್ಬೇಕು, ಆ ಸೊಳ್ಳೆ ಹುಟ್ಲಾರ್ದಂಗೆ ನೋಡ್ಕೋಬೇಕು.
ಮುಚ್ಚಿಟ್ರೆ ಏನು?
ಮುಚ್ಚಿಟ್ರೆ ಏನಾಗಲ್ಲ.
ಪ್ಯಾಕ್ ಮುಚ್ಚಿಟ್ರೆ ಸ್ವಚ್ಛ.
ನಾವು ಹಂಡೆ ಮುಚ್ಚಿಟ್ಟಿರ್ತೀವಿ.
ನೀವು ಮುಚ್ಚಿಟ್ಟಿರ್ತೀರಿ, ಆ ಮುಚ್ಚಿರಲ್ಲ, ನಾ ಮುಚ್ಚಿಟ್ಟಾರಲ್ಲ,
ಹಾಂ, ಹಂಡೆ ಆತು ಈ ಸದ್ ಬ್ಯಾರಲ್ಲ.
ಹ್ಞೂ
ನಮ್ಮ ಮನೆ ಆಗ್ತಾವ, ನಿಮಗ್ ಬಂದ್ ಕಡಿತಾವು.
ಈಗ ನೀವು ಅದು ಒಂದ ಆತೆಕ್ಕ ಈಗ ಫ್ರಿಜ್ ಬಂದ ಅಲೆ ಐತಿ, ಫ್ರಿಜ್ಜ ಕೂಲರ ಮತ್ತು ಹೂವಿನ ಕುಂಡ್ಲಿ ಮ್ಯಾಗ ಇಟ್ಬಿಟ್ಟಿರ್ತೀರಿ.
ಹಾಂ ಹಾಂ
ಟೈರ್ನಾಗ ಅಲ್ಲಿ ಇಲ್ಲಿ ನೀರು ನಿಂತಿರ್ತಾವು,
ಟಯರ್ ಬಿದ್ದಿರ್ತಾವು, ಟಯರ್ ಮ್ಯಾಗ ಒಗ್ದಿರ್ತೀರಿ.
ಹ್ಞೂ
ಹುಳ ಅದು ಅಂದ್ರೆ ಆ ಹುಳನ ಹಾರಾಡಿ ಕಚ್ಚಿ ಬಿಡ್ತಾವೆ.
ಏನಾರು ಪುಡಿ ಹೊಡೆದ್ರಿ?
ಪುಡಿ ಹೊಡೆದ್ರ ಅದು ಹೊರಗಾಗುತ್ತೆ. ನಿಮ್ಮ ಮನೆ ಒಳಗೆ ಸ್ವಚ್ಛ ನೀರಾಗಿರ್ತಾವು.
ಒಳಗೆ ಮನ್ಯಾಗ
ಈ ಹೊರಗೆ ಹೊಡೆದ್ರ ಅದು ಗಟರ್ನ್ಯಾಗ ಒಳ್ಳೆ ಬೇರೆ, ಅದು ಆಣೆ ಕಾಲು ಬರ್ತೈತಲ್ಲ ದಪ್ಪನ ಕಾಲು, ಅದಕ್ಕೆ ಅಷ್ಟೇ ಇದಾಗುತ್ತೆ.
ಹ್ಞೂ
ಅದು ಹೊಲಸು ನೀರಿನ್ಯಾಗ ಅದು.
ಸ್ವಚ್ಛ ನೀರಾಗ ಹುಟ್ಟೋದು ಡೆಂಗು ಜ್ವರ, ಚಿಕನ್ ಗುನ್ಯಾ ಸೊಳ್ಳೆ ಹುಟ್ಟೈತಿ. ಅವನ್ನ ನಾವು ಸ್ವಚ್ಛ ಇಟ್ಕೊಂಡ್ರೆ ಯಾವ್ದು ರೋಗ ಬರಲ್ಲ. ಹ್ಮ್ ಆ ಪುಡಿ ಹೊಡೆದು ಹೊಡೆಸ್ತಾರ ಪಂಚಾಯತ್, ನಾವು ಹೇಳ್ತೀವಿ ಹೊಡೆಸ್ತಾರ.
ಹ್ಞೂ ಹ್ಞೂ ಮನ್ಯಾಗ ಒಳಗಿಂದ.
ಆದ್ರೆ ನಿಮ್ಮ ಮನ್ಯಾನು ನೀವು ಅದನ್ನ ಯೂಸ್ ಮಾಡಕ್ ಬರಲ್ಲ ಹೊಳ್ಳಿ ಏನು ಪುಡಿ ಗಿಡಿ ಹೊಡೆದ್ರೆ. ಅದಕ್ಕೆ ನಾವೇನ್ ಮಾಡ್ಬೇಕು, ವಾರದಾಗ ಎರಡು ಸಲ ತೊಳ್ಕೊತಾ ಇರ್ಬೇಕು.